ಜಾಸ್ತಿ ಆಗ್ತಾ ಇದೆ. ಪುಂಡಾಟ ಮೆರೆದಂತಹ ಕೆಲವೊಂದಿಷ್ಟರ ಹೆಡೆಮುರಿ ಕಟ್ತಾ ಕಟ್ಟಲಾಗ್ತಾ ಇದೆ. ಆದರೆ ಮೊನ್ನೆ ಎಷ್ಟಂದ್ರೆ ಯಾವಾಗ ಹೋಳಿ ಹಬ್ಬದಿಂದು ಈ ಇದೇ ಹೋಳಿ ಹಬ್ಬದಲ್ಲಿ ಕನ್ನಡಿಗರ ಮೇಲೆ ಹಲ್ಲೆ ಮಾಡಿದ್ರು ನೇಪಾಳಿ ಜನ. ಅದಾದ ನಂತರ ಕನ್ನಡ ಮಾತಾಡಲ್ಲ ನಾನು ಅಂತ ಪುಂಡಾಟ ಮೆರೆದಂಥವರು, ಅದರ ಜೊತೆಗೆ ಈ ಕಮಾಂಡರು ಜೊತೆಗೆ ಈ ಮೊನ್ನೆ ಅಷ್ಟೇ ಆದಂತಹ ಒಂದು ಘಟನೆ. ಇದಾದ ನಂತರ ಈಗ ಎಸ್ ಬಿ ಐ ವ್ಯವಸ್ಥಾಪಕ ಅಂದರೆ S B I manager ಕೂಡ ನಾನು ಕನ್ನಡ ಮಾತಾಡೋದಿಲ್ಲ, ನೀವು ಹಿಂದಿಯಲ್ಲೇ ಮಾತಾಡಿ, ಇದು ಇಂಡಿಯಾ ಹಿಂದಿ ಅಷ್ಟೇ ಅಂತ ಹೇಳಿಕೆಯನ್ನು ಕೊಟ್ಟಂತಹ ಏನು ಮ್ಯಾನೇಜರ್ ಇದ್ರಲ್ಲ ಅವರು ಈಗ ಕ್ಷಮಾಪಣೆಯನ್ನು ಕೇಳಿದ್ದಾರೆ. ಮೊದಲು ಏನಾಯಿತು, ಈಗೇನಾಯ್ತು ಅಂತ ನೋಡ್ಕೊಂಡು ಬನ್ನಿ. ಮೊದಲಿಗೆ ಅವರು ಕ್ಷಮಾಪಣೆಯನ್ನು ಕೇಳ್ತಾರೆ, ಏನು ಕ್ಷಮೆಯಾಚನೆಯನ್ನು ಮಾಡಿದಾರಂತ ನೋಡ್ಕೊಂಡು ಬನ್ನಿ. ಆಮೇಲೆ ನೋಡೋದ್ರ ಬಗ್ಗೆ ನೋಡೋಣ.
ಒಂದ್ ನಿಮಿಷ ರಾಮ, ಇದು Karnataka, ಇದು Karnataka madam.
You have not given me employment. You have, okay, so this is India.
India ಆದ್ರೆ ಈ ಕರ್ನಾಟಕದಲ್ಲಿ Kannada main first, Kannada first madam, Kannada first.
This is India. I will not, I will not speak Kannada.
ಈಗ ನೀವೇನ್ ಮಾತಾಡ್ತಾ ಇರೋ ತುಂಬಾ ಒಳ್ಳೇದು.
I will not speak Kannada for sure.
ಮಾತಾಡೋದೇ ಇಲ್ವಾ?
No.
ಯಾಕೆ ಮಾತಾಡೋದಿಲ್ಲ?
Hindi.
ಯಾಕೆ ಹಿಂದಿ ಮಾತಾಡ್ಬೇಕು?
Hindi.
Kannada ಮಾತಾಡ್ಬೇಕಲ್ಲ madam.
Hindi. You just talk to my S B I.
Kannada madam, madam ಇದು Karnataka, ಇದು Karnataka Madam.
You just talk to my S B I chairman.
Chairman ಮಾತಾಡಂಗಿಲ್ಲ, ಇದು ಆರ್ ಬಿ ಐ ರೂಲ್ ಇದೆ. ಆ ಸ್ಟೇಟ್ಗಳಲ್ಲಿ ಆ ಭಾಷೆ ಮಾತಾಡಬೇಕು. ನೀವು ಮ್ಯಾನೇಜರ್ ಆದ್ರೆ ಯಾಕೆ ಮಾತಾಡಬಾರ್ದಾ sir?
I will not speak Kannada.
ದಯವಿಟ್ಟು ಮಾತಾಡ್ಬೇಡಿ ಮೇಡಮ್.
Sir, ನಮ್ ಜೊತೆಲಿ ಅವ್ರು I will not speak Kannada.
ಒಂದ್ ನಿಮಿಷ, ಕನ್ನಡನೇ ಬರಲ್ವಾ?
I will not speak Kannada.
hmm ಹ್ಮ್ ಇರಿ ಇರಿ ಸರ್, ಮಾತಾಡಿ ಮೇಡಮ್.
I will not.
ನೀವು ಮಾತಾಡಲ್ಲ ಮೇಡಮ್, Super.
I don't know.
ನೀವು ಬ್ಯಾಂಕ್ಗೆ ನೋಡಿ ನೋಡಿ ವೀಕ್ಷಕರೇ, ಇದು ಕರ್ನ ಇದು ಎಸ್ ಬಿ ಐ ಬ್ಯಾಂಕ್ ಚಂದಾಪುರದಲ್ಲಿರುವ S B I Surya city back side ಅಲ್ಲಿ. ದಯವಿಟ್ಟು ನೀವು ಇದನ್ನ ಎಲ್ಲರೂ ಎಚ್ಚೆತ್ಕೊಳ್ಳೋಣ. ಕನ್ನಡ ವ್ಯಕ್ತಿಗಳು, ಕನ್ನಡ ನಾವು ಏನಿದ್ರು ಕನ್ನಡಿಗರು, ನಾವು ಒಂದಾಗ್ಲೇಬೇಕು. ಎಸ್ ಬಿ ಐ ಬ್ಯಾಂಕ್ ನಾವು ಬುದ್ಧಿ ಕಲ್ಸೋಣ. ಆಯ್ತು, ನೋಡೋಣ ಮೇಡಮ್. ಪ್ಲೀಸ್ ನೀವು ಎಂಟ್ರಿ, ನೀವು ವಿಡಿಯೋ ಮಾಡ್ಕೊಳ್ಳಿ ಮೇಡಮ್, ನೀವು ವಿಡಿಯೋ ಮಾಡ್ಕೊಳ್ಳಿ ಪ್ಲೀಸ್ ಪ್ಲೀಸ್. ಆಯ್ತು, ನೀವು ಹಿಂದಿ ಕನ್ನಡ ಮಾತಾಡಲ್ಲ ಅಂದ್ರಲ್ಲ, Kannada ಮಾತಾಡೋದೇ ಇಲ್ಲ.
Okay, I don't know. I will never speak Kannada.
ಓಹೋ, ಸೂಪರ್ ಮೇಡಮ್, ಸೂಪರ್.
ನನ್ನಿಂದ ಯಾರಿಗೆ ಆಗಲಿ ನೋವಾಗಿದ್ದರೆ ಆ ಸಮಾಶಿ ಸಮಿಶಿ.
ಯಾರಿಗೇ ಆಗಲಿ ನೋವಾಗಿದ್ದರೆ ಕ್ಷಮಿಸಿ, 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 ಕ್ಷಮಿಸಿ. ನಾನು ಕನ್ನಡದಲ್ಲಿ ವ್ಯವಹಾರ ಮಾಡಲು ಕನ್ನಡದಲ್ಲಿ ವ್ಯವಹಾರ ಮಾಡಲು
ಕನ್ನಡ ಅಲ್ಲಿ ವ್ಯವಹಾರ ಮಾಡಲು
ಅನುಕೂಲ ಮಾಡಿಕೊಡುತ್ತೇನೆ, ಎಲ್ಲರಿಗೂ ಸಹಕರಿಸುತ್ತೇನೆ.
ನನ್ನಿಂದ ಯಾರಿಗೆ ಆಗಲಿ ನೋವಾಗಿದ್ದರೆ ಆ ಸಮಾಶಿ ಸಮಿಶಿ.
ಯಾರಿಗೇ ಆಗಲಿ ನೋವಾಗಿದ್ದರೆ ಕ್ಷಮಿಸಿ, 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 ಕ್ಷಮಿಸಿ. ನಾನು ಕನ್ನಡದಲ್ಲಿ ವ್ಯವಹಾರ ಮಾಡಲು ಕನ್ನಡದಲ್ಲಿ ವ್ಯವಹಾರ ಮಾಡಲು.
ಕನ್ನಡ.
ಇನ್ಫಾರ್ಮೇಶನ್ ಕಳಿಸಿದೀವಿ. ಮುಂಬೈನಲ್ಲಿ ನಮ್ಮ ಕಾರ್ಪೊರೇಟ್ ಸೆಂಟರ್ ಕೂಡ ಇದೆ. ಇಲ್ಲಿ ಲೋಕಲ್ ಹೆಡ್ ಆಫೀಸ್ ಇದೆ, ಸೆಂಟ್ ಮಾರ್ಕ್ಸ್.
ಎರಡೂ ಕಡೆಗೆ ನಮ್ಮ ಮೇಲಧಿಕಾರಿಗಳು ಯಾರಿದ್ದಾರೆ ಅವ್ರಿಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಮೊಟ್ಟ ಮೊದಲನೇದಾಗಿ ಏನ್ ಮಾಡ್ಬೋದು ಅಂತ ಮಾಡಿದ್ವಿ. ಇಮಿಡಿಯೇಟ್ ಆಗಿ ರಾತ್ರೋರಾತ್ರಿ ಅವ್ರಿಗೆ ಆರ್ಡರ್ ಕೊಟ್ಟು ಇಲ್ಲಿಂದ ಟ್ರಾನ್ಸ್ಫರ್ ಮಾಡಿದ್ವಿ ಒಂದನೇದು. ಎರಡನೇದು ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಏನಾಗಬೇಕು ಅದನ್ನ ತಗೊಂಡು ಸೂಕ್ತವಾದ ಕ್ರಮ ಏನ್ ತಗೋಬೇಕು ಅದನ್ನ ತಗೋತೀವಿ. ಮತ್ತೆ ಇನ್ನೊಂದೇನು ಅಂತಂದ್ರೆ ನಾವು ಮೀಟಿಂಗ್ಗಳನ್ನೆಲ್ಲ ಮಾಡ್ಬಿಟ್ಟು ಹೇಳಿದ್ವಿ, ಈ ತರದ ಯಾವುದೇ ನಡವಳಿಕೆಗಳನ್ನ ನಾವು ಸಹಿಸೋದಿಲ್ಲ. ಕನ್ನಡಿಗರಿಗೆ, ಕನ್ನಡ ಭಾಷೆಗೆ, ಇಲ್ಲಿ ಪ್ರಾದೇಶಿಕತೆಗೆ ಅವರು ಇದನ್ನ ಕೊಡ್ಲೇಬೇಕು. ಟ್ರಾನ್ಸ್ಫರ್ ಆಗಿ ಅನಿವಾರ್ಯವಾಗಿ ಬರ್ಬೋದು ಬೇರೆ ರಾಜ್ಯದಿಂದ. ಬಂದಾಗ ಕನ್ನಡ ಬರ್ಲಿಲ್ಲ ಅಂತಂದ್ರೆ ಬೇರೆಯವ್ರ ಜೊತೆ ಮಾತಾಡಿ ಸಿಬ್ಬಂದಿಗಳದ್ದು ಏನು ಸಹಕಾರ ತಗೋಬೇಕು, ಕನ್ನಡದಲ್ಲೂ ಲೋಕಲ್ ಇರ್ತಾರೆ ಅವ್ರದ್ದು ತಗೊಂಡು ನೀವು ಅವ್ರಿಗೆ ಸರ್ವಿಸ್ಗಳನ್ನ ಕೊಡಬೇಕು ಅಂತ ನಾವು ಮನದಟ್ಟು ಮಾಡಿದ್ದೀವಿ. ಇವತ್ತು ಬೆಳಗ್ಗೆ ಕೂಡ ಇಲ್ಲಿ ಲೋಕಲ್ ಆಗಿ ನಾವು ಮೀಟಿಂಗ್ಗಳನ್ನ ಮಾಡ್ಬಿಟ್ಟು ಎಲ್ರಿಗೂ ನಾವು ಟೀಮ್ಸ್ ಮೀಟಿಂಗ್ ಎಲ್ಲ ಮಾಡ್ತೀವಲ್ಲ, ಅದ್ರಲ್ಲಿ ಎಲ್ಲ ಕಡೆಗೂ ಮಾಹಿತಿಗಳನ್ನ ಕೊಟ್ಟಿದ್ದೀವಿ. ಹಾಗಾಗಿ ಯಾರು ಅದಕ್ಕೆ ಹೆಚ್ಚಿನ ಇದನ್ನ ಕೊಡುವಂಥದ್ದು ಅವಶ್ಯಕತೆ ಇಲ್ಲ. ಅವ್ರು ಏನ್ ಮಾಡಿದ್ದಾರೆ ಅದು ತಪ್ಪು, ಸಂಪೂರ್ಣವಾಗಿ ತಪ್ಪು. ನಾವು ಅದನ್ನ ಯಾವುದೇ ಸಮರ್ಥನೆ ಮಾಡ್ಕೊಳ್ತಕ್ಕಂಥ ಅವಶ್ಯಕತೆನೇ ಇಲ್ಲ. ನೀವು ನೋಡಿದ್ರೆ ನಾವು ನೋಡಿದ್ವಿ, ನಮಗೂ ಕೂಡ ಬಹಳ ಆಘಾತ ಆಗಿದೆ ಅದನ್ನ ನೋಡಿ. ಆ ತರದ್ದು ಇದನ್ನ ನಾವು ನೋಡಿ ನಮ್ಮ ಬ್ಯಾಂಕಿನ ಮೂಲಕ ಆ ಥರ ನಡೀತಾ ಇದೆ ಅಂತಕ್ಕಂಥದ್ದನ್ನ ನಾವು ಸಹಿಸೋದಿಲ್ಲ. ಇನ್ಫಾರ್ಮೇಶನ್ ಕೊಡ್ತಿದೀವಿ.
ಎಸ್ ಬಿ ಐ ಒಂದು ರೂಲ್ಸ್ ಮಾಡುತ್ತೆ. ಪ್ರಾದೇಶಿಕ ಯಾವುದೇ ಒಬ್ಬ bank manager ಆಗಿರಬಹುದು, ಒಬ್ಬ ಯಾವುದೇ ಒಬ್ಬ ಗ್ರಾಹ ಯಾವುದೇ ಒಬ್ಬ ಅಧಿಕಾರಿ ಆಗಿರಬಹುದು, ದೇಶದ ಯಾವುದೇ ಮೂಲೆಯಲ್ಲಿ ನೀವು ಕೆಲಸ ಮಾಡಬೇಕಂತಂದ್ರೆ ಅಲ್ಲಿ ಪ್ರಾದೇಶಿಕ ಭಾಷೆಯನ್ನ ಕಲೀಲೇಬೇಕು ನೀವು ಅನ್ನುವಂತಹ ಮೊಟ್ಟ ಮೊದಲ ರೂಲ್ ಇದೆ. ಅದು ನೀವು ಉತ್ತರ ಭಾರತದಲ್ಲಾದರೂ ಹೋಗಿ, ದಕ್ಷಿಣ ಭಾರತದಲ್ಲಾದರೂ ಹೋಗಿ, ಅಥವಾ ಈಶಾನ್ಯ ದಶದಿಕ್ಕುಗಳಲ್ಲಾದರೂ ನೀವು ಕೆಲಸ ಮಾಡಿ, ಪ್ರಾದೇಶಿಕ ಭಾಷೆಯನ್ನು ನೀವು ಕಲಿಬೇಕು, ಇಂತಿಷ್ಟು ದಿನಗಳಲ್ಲಿ ನೀವು ಕಲಿಬೇಕು ಅನ್ನುವಂತಹ ಒಂದು ರೂಲ್ ಇದೆ. ನಿಮಗೆ ಭಾಷೆ ಬರೋದಿಲ್ಲ. ಉತ್ತರ ಭಾರತದವರಿಗೆ ದಕ್ಷಿಣ ಭಾರತದ ಸ್ಲಾಂಟಲ್ಲಿ ಅಥವಾ ಭಾಷೆಗಳನ್ನು ಮಾತಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಒಂದಿಷ್ಟು ದಿನದ ಪ್ರಮಾಣದಲ್ಲಿ ಪೀರಿಯಡ್ ಅಲ್ಲಿ ನೀವು ಕಲಿಬೇಕು ಅನ್ನುವಂತಹ ರೂಲ್ ಇದೆ. ನಿಮಗೆ ಕಲಿಯಕ್ಕೆ ಬರಲ್ಲ, ನಿಮಗೆ ಮಾತಾಡೋಕ್ಕೆ ಬರಲ್ಲ ಅಂತಂದ್ರೆ ಏನ್ ಬ್ಯಾಂಕಲ್ಲಿರುವಂತಹ ಸಿಬ್ಬಂದಿಗಳಿರ್ತಾರಲ್ಲ, ಪ್ರಾದೇಶಿಕ ಭಾಷೆಯನ್ನ ಮಾತಾಡುವಂತಹ ಸಿಬ್ಬಂದಿಗಳಿರ್ತಾರಲ್ಲ, ಅವ್ರ ಜೊತೆಗೆ ನೀವು ಮಾತಾಡೋ ಮಾತನ್ನ ಕಲಿಬೇಕು. ಜೊತೆಗೆ ನಿಮಗೆ ಬರದಂತಹ ಸಂದರ್ಭದಲ್ಲಿ ಅಲ್ಲಿನ ಪ್ರಾದೇಶಿಕ ಭಾಷೆಗಳು ಬರಲ್ಲ ಅಂತಂದ್ರೆ ನೀವು ಗ್ರಾಹಕರ ಜೊತೆಗೆ ಕೆಟ್ಟ ಕೆಟ್ಟದಾಗಿ ಅನುಚಿತ ವರ್ತನೆಯನ್ನ ಮಾಡಬಾರ್ದು, ಅವರ ಜೊತೆಗೆ ನೀವು ಕರೆಕ್ಟಾಗಿ ಬಿಹೇವ್ ಮಾಡಬೇಕು ಅನ್ನುವಂತಹ ರೂಲ್ಸ್ ಇದೆ. ಇಲ್ಲ ನನಗೆ ಬ್ಯಾಂಕ್ ನನಗೆ ಮಾತಾಡೋಕ್ಕೆ ಬರಲ್ಲ, ನನಗೆ ಯಾರು ಕಲಿಸ್ಕೊಡ್ತಾರೆ ಅಂತಂದ್ರೆ ಅಲ್ಲಿನ ಸಿಬ್ಬಂದಿಗಳಿರ್ತಾರಲ್ಲ ಅವ್ರು ನಿಮಗೆ ಕಲಿಸ್ಕೊಡ್ಬೇಕು ಅಂತ ಒಂದು ರೂಲ್ಸ್ ಇದೆ. ಆದರೆ ಇವು ಒಂದು ಇದು ಎಸ್ ಬಿ ಐ ಬ್ಯಾಂಕು, ರಾಷ್ಟ್ರೀಕೃತ ಬ್ಯಾಂಕು, ಇವರೇ ಈ ಥರ ಮಾಡಿದ್ರೆ ಹೆಂಗಂತ. ಅಫ್ಕೋರ್ಸ್ ಈಗ ಯಾರೋ ಒಬ್ರು ಈ ಬೆಂಗಳೂರಲ್ಲಿ ಹಿಂದಿ ಬರಲ್ಲ, ಯಾವುದೋ ಮಂಡ್ಯದಲ್ಲೋ ಮೈಸೂರಲ್ಲೋ ಕೆಲವೊಂದಿಷ್ಟು ಜನರಿಗೆ ಹಿಂದಿನೇ ಬರಲ್ಲ, ಪ್ರಾದೇಶಿಕ ಭಾಷೆ ಕನ್ನಡವನ್ನೇ ಮಾತಾಡ್ತಾರೆ. ಅಂಥ ಸಮಯದಲ್ಲಿ ಇವ್ರ ಜೊತೆಗೆ ವ್ಯವಹಾರ ಹೆಂಗ್ ಮಾಡೋದು? ಅವರು ಒಂದು ಸ್ವಲ್ಪ ತಲೆಯಲ್ಲಿ ಬುದ್ಧಿ ಕಲ್ತವ್ರು. ಯಾರೋ ಪಾಪ ಬ್ಯಾಂಕ್ನ ಬ್ಯಾಂಕಿಗೆ ಯಾರ್ಯಾರು ಹೋಗ್ತಾರೆ, ಯಾರು ಬರೀ ಯಾರೋ ಕಲ್ತವ್ರೇ ಹೋಗ್ತಾರಾ? ಯಾರೋ ಒಬ್ಬ ರೈತನು ಹೋಗ್ತಾನೆ, ಅವ್ರಿಗೆ ಕನ್ನಡ ಬಿಟ್ಟು ಬೇರೆ ಯಾವುದು ಬರೋದೇ ಇಲ್ಲ. ಸೊ ಇಂಥ ಜನರಿಗೆ ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಅದರಲ್ಲೂ ಕೂಡ ಕನ್ನಡದ ಮೇಲೆ ದಬ್ಬಾಳಿಕೆ ಮಾಡ್ತಾ ಇರುವಂತಹ ಈ ಉತ್ತರ ಭಾರತದವರ ಪರಿಸ್ಥಿತಿ ಹೆಂಗಂತಂದ್ರೆ, ಅಲ್ಲಿ ತಿನ್ನಕ್ಕೆ ಗತಿ ಇಲ್ಲ. ಎಷ್ಟು ಗಲೀಜ್ ಅಂತಂದರೆ, ಅದೇ ಈ ಈ ಉತ್ತರ ಭಾರತದವರ ಜನಜೀವನ ಹೆಂಗಿದೆ ಅಂತಂದರೆ, ಉತ್ತರ ಭಾರತದವ್ರು ಎಲ್ಲಿ ಬೇಕಾದಲ್ಲಿ ಉಗಿಯೋದು, ಅವ್ರಿಗೆ ಈ ಥರ ಸಿಸ್ಟಮ್ಯಾಟಿಕ್ ವೇ ಗೊತ್ತಿಲ್ಲ. ನೀವು ನೋಡಿ ಒಂದು ಸ್ವಲ್ಪ ಉತ್ತರ ಭಾರತ ವರ್ಸಸ್ ದಕ್ಷಿಣ ಭಾರತ ಅಂತ ನೋಡಿ, ಅಲ್ಲಿನವರ ಅವರ ಜೀವ ಜನಜೀವನವೇ ಕೆಟ್ಟದಾಗಿರುತ್ತೆ. ಇಲ್ಲಿ ಬಂದು ಸ್ವಲ್ಪ ಸುಪೀರಿಯರ್ ಆಗಿ ಮಾತಾಡ್ತಾರೆ. ಏನಂತಂದರೆ ಮೇಕಪ್ ಬಳ್ಕೊಳ್ತವೆ, ಅರ್ಧಂಬರ್ಧ ಡ್ರೆಸ್ ಹಾಕೊಂಡು ಓಡಾಡ್ತವೆ, ಸೊ ನಾವೆಲ್ಲ ಹೈ ಪೈ ಹೈ.